ಕನ್ಯಾ ಸಿಗ್ತಿಲ್ರಿ ನಮಗ, ಕನ್ಯಾ ಸಿಗ್ತಿಲ್ರಿ. ಊರು ಊರ ಡಬ್ಬ ಹಾಕಿದ್ರು ಕನ್ಯಾ ಸಿಗ್ತಿಲ್ರಿ. ಕನ್ಯಾ ಸಿಗ್ತಿಲ್ರಿ ನಮಗ, ಕನ್ಯಾ ಸಿಗ್ತಿಲ್ರಿ. ಊರ ಊರ ಡಬ್ಬ ಹಾಕಿದ್ರು ಕನ್ಯಾ ಸಿಗ್ತಿಲ್ರಿ.
ಎಲ್ಲರಿಗೂ ನಮಸ್ಕಾರ. ಗಡಿನಾಡ ಪಿಸುಮಾತು ಪಾಡ್ಕ್ಯಾಸ್ಟ್ನ 31ನೇ ಸಂಚಿಕೆಗೆ ನನ್ನ ಸಾಮಾಜಿಕ ಜಾಲತಾಣದ ಸಂಬಂಧಿಕರುಗಳಿಗೆ ನಾನು ನಿಮ್ಮ ಸಾದಿಕ್ ಗಡಿನಾಡು ಮಾಡುವ ಪ್ರೀತಿಪೂರ್ವಕ ನಮಸ್ಕಾರಗಳು. ನಾವೇ ಈ ಜಗದ ಬಂಧುಗಳು, ಕೊಟ್ಟು ತಗೊಂಡು ಸಂಬಂಧ ಬೆಳೆಸಿಕೊಂಡವರು, ಹೋಗಿ ಬಂದು ಮಾಡಿ ಬಾಂಧವ್ಯ ಉಳಿಸಿಕೊಂಡವರು, ಈ ಜಗದ ಬೀಗರು. ಬೀಗರು ಹೇಗಪ್ಪ ಅಂತಂದರೆ, ಜಗತ್ತಿನ ಪ್ರತಿಯೊಬ್ಬರೂ ಒಂದಲ್ಲ ಒಂದು ರೀತಿಯಲ್ಲಿ ಒಬ್ಬರಿಗೊಬ್ಬರು ಸಂಬಂಧಿಕರೇ, ಸ್ನೇಹಿತರೇ, ಹಿತೈಷಿಗಳೇ. ಆದರೆ ಯೋಚನೆಗಳು ವಿಭಿನ್ನ, ಯಾತನೆಗಳು ವಿಚಿತ್ರ. ಯಾಕಂದರೆ ದೂರದ ಕಲಬುರಗಿಗೆ ಚಾಮರಾಜನಗರದಿಂದ ಹೆಣ್ಣು ಕೊಟ್ಟಿದ್ರಂತೆ, ತಮಿಳುನಾಡಿನಿಂದ ಕರ್ನಾಟಕಕ್ಕೆ, ಕರ್ನಾಟಕದಿಂದ ಆಂಧ್ರ ಪ್ರದೇಶಕ್ಕೆ, ಬೆಳಗಾವಿಯಿಂದ ಮಹಾರಾಷ್ಟ್ರಕ್ಕೆ, ಒಂದೂರ್ಗೇನೆ ಪಕ್ಕದೂರ್ಗೇನೆ, ಹೀಗೆ ಹತ್ತು ಹಲವಾರು ಸಂಬಂಧಗಳು ಎಲ್ಲೆ ಮೀರಿ ದೂರ ದೂರಿಗೆ ಬಂಧ ಬೆಸೆಯಲು ಎರಡೆಳೆ ಮಾಂಗಲ್ಯ ಸರದಲ್ಲಿ ಕಟ್ಟಿ ಹಾಕಲಾಗುತ್ತೆ. ಗಡಿ ಗಡಿಗಳನ್ನು, ದೇಶ ವಿದೇಶಗಳನ್ನು ಕಟ್ಟಿ ಹಾಕುವ ತಾಕತ್ತು ಆ ಒಂದು ಮಂಗಳಸೂತ್ರಕ್ಕಿದೆ. ಮುಂಚೆ ಕೆಲವೆಡೆ ಹೆಣ್ಣು ಕೇಳುವಾಗ ಏನೇನು ಕೊಡ್ತೀರಾ ಅನ್ನೋ ಪದ್ಧತಿ ಇತ್ತು. ಸದ್ಯಕ್ಕೆ ಇವತ್ತು ಹೆಣ್ಣು ಕೊಡ್ತೀರಾ ಅನ್ನೋ ಮಟ್ಟಕ್ಕೆ ಬಂದಿದೆ. ಇದಕ್ಕೆ ಆಧುನಿಕತೆ, ವಿಜ್ಞಾನ ಮುಂದುವರೆದ ಕಾರಣ, ಶಿಕ್ಷಣ ಪದ್ಧತಿ ಬದಲಾವಣೆ, out of the box think ಮಾಡೋ ಹುಡುಗಿಯ ಪೋಷಕರು ಮತ್ತು ಹುಡುಗಿ ಕೂಡ ಕಾರಣ. ನಮ್ಮ ಹುಡುಗರಂತೂ ಕಾಲೇಜು ಕೊಲೀಗು ಅನ್ನೋ ಪ್ರೀತಿಯಲ್ಲಿ ಬಿದ್ದು ಎದ್ದು ಇವರೋ ಅವರೋ ಯಾರೋ ಒಬ್ಬರು ಬ್ರೇಕಪ್ ಮಾಡಿಕೊಂಡು ನಮಗೆಲ್ಲ ಇದೆಲ್ಲ ಸೆಟ್ ಆಗಲ್ಲ ಅಂತ ಅರೇಂಜ್ ಮ್ಯಾರೇಜಿಗೆ ರೆಡಿ ಆಗೋ ಟೈಮ್ಗೆ ವಯಸ್ಸು 30 ವರ್ಷ ಆಗೋಗಿರುತ್ತೆ. ಅಲ್ಲಿವರೆಗೆ ಮನಸ್ಸು ವಿಲಿವಿಲಿ, ಒಂದಷ್ಟು ಹುಡುಗರ ಜೇಬು ಖಾಲಿ, ತಲೆಯೂ ಬಾಂಡ್ಲಿ. ಆದರೂ ಛಲ ಬಿಡದ ಜಗದೇಕ ವೀರರು ಹಣೆ ಬರಹದಲ್ಲಿ ಕನ್ಯಾರೇಖೆ ಇದೆಯೋ ಇಲ್ವೋ ಅನ್ನೋ ಅಗ್ನಿ ಪರೀಕ್ಷೆಗೆ ತಮ್ಮನ್ನು ತಾವೇ ದೂಡಿಕೊಂಡು ಬ್ರೋಕರ್ರಿಗೆ, ಮ್ಯಾಚ್ ಮೇಕರ್ರಿಗೆ ಒಂದಷ್ಟು ಹಣ ಕೊಟ್ಟು ಬಾಡಿಗೆ ಕಾರಿಗೆ ಹಣ ಪೀಕಿ ಪ್ರತಿ ಭಾನುವಾರ ಉಪ್ಪಿಟ್ಟು ಕೇಸರಿ ಬಾತ್ ತಿನ್ನೋಕೆ ಹೋಗೋದಂತೂ ಫಿಕ್ಸು. I mean, ಹೆಣ್ಣು ನೋಡೋಕೆ ಹೋದ ಕಡೆ ಎಲ್ಲ ಫುಡ್ ಮೆನು ಕಾಮನ್ ಅಲ್ವಾ? ವಧು ಪರೀಕ್ಷೆನೋ ಹುಡುಗನ ಅದೃಷ್ಟ ಪರೀಕ್ಷೆನೋ, ಹೆಣ್ಣು ಕೇಳಲು ಹೋದ ಗಂಡಿನ ಆರ್ತನಾದ ಹೀಗಿರಬಹುದು. ಅಯ್ಯ ಗಂಡು ಭಿಕ್ಷುಕರಯ್ಯ ನಾವು, ದೇಹದ ವಯಸ್ಸಿಗೆ ದಣಿವಾಗುತ್ತಿದೆ, ಹೆಣ್ಣ ಬಾವಿ ತೋಡಿದವರು ಚೂರು ನಿಮ್ಮನೆ ಗಂಗೆಯನ್ನು ಗೌರಿಯನ್ನು ನೀಡಿ ದಣಿವಾರಿಸಿರಯ್ಯ, ನಮ್ಮನೆಯ ದೀಪ ಬೆಳಗಲು ನಿಮ್ಮ ಪೂಜೆಗಳನ್ನು ಆರತಿಯನ್ನು ಕಳಿಸ್ರಯ್ಯ, ಸೌಮ್ಯ ನಡೆಯುಳ್ಳ ಸುಗುಣ ಸುಕೋಮಲ ಸುಕನ್ಯಾ ಶೀಲವತಿ ಗುಣವತಿ ಸೌಭಾಗ್ಯವತಿಯನ್ನು ಕೊಟ್ಟು ಪುಣ್ಯ ಕಟ್ಟಿಕೊಳ್ಳ್ರಯ್ಯ ಅಂತ ನಮ್ಮ ಸೋಕಾಲ್ಡ ವಿವಾಹಿತ ಹುಡುಗರು ಹೆಣ್ಣೆತ್ತವರನ್ನು ಅಂಗಲಾಚಿ ಕೇಳ್ತಾ ಇದ್ದಾರೆ. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು ಅನ್ನೋ ಹಾಡೇ ಮೂಲಮಂತ್ರವಾಗಿದೆ. ಅಪ್ಪನಾದವನು ಕಾಳಜಿ ಪ್ರೀತಿ ಮಾಡ್ತಾನೆ ನಿಜ, ಅದೇ ಹೆಣ್ಣೆತ್ತವನು ಅಂತ ಬಂದಾಗ ಆತ ಯೋಚನೆ ಮಾಡೋ ವಿಧಾನವೇ ಬೇರೆ. ಎಲ್ಲ ಮಕ್ಕಳಿಗೂ ತನ್ನ ತಂದೆ the best ನೀಡಲೇಬೇಕೆಂದು ಬಯಸ್ತಾನೆ, ಅದು ತಪ್ಪಲ್ಲ. ಹೆಣ್ಣೆತ್ತವರ ಸೋಸುವಿಕೆಯ ಜರಡಿಗೆ ಬಿದ್ದ ವರರ ಹಿಂಡು ಹೆಣ್ಣೆತ್ತವರ ಸೋಸುವಿಕೆಯ ಜರಡೆಗೆ ಬಿದ್ದ ವರರ ಹಿಂಡು ಇತ್ತ ಆಚೆಯೂ ಬರದೆ ಒಳಗೂ ತೂರದೆ ಅಲ್ಲೇ ಒಣಗಿ ಸೊರಗಿ ಹೋಗಿ ಮುಂದಿನ ಭಾನುವಾರಕ್ಕೆ ಸಿದ್ಧನಾಗ್ತಾನೆ. ಅದನ್ನೂ ಮೀರಿ ನಿಮಗೆ ಇದೋಕೆ ಆದರೆ ನಮ್ಗೆ ಅದೋಕೆ ಇಲ್ಲ, ಚೌಚೌಬಾತಿಂದ ಚೌಟ್ರಿವರೆಗೂ ಅದಿಷ್ಟ ಇದು ಕಷ್ಟ ಅಂತ ಒಂದು ಮದುವೆ ಮಾಡೋ ತನಕ ಮದುವೆ ಮಾಡೋರು ಆಗೋರು ಸುಸ್ತಾಗಿ ಹೋಗಿರ್ತಾರೆ. ವಧುವರರ ವೇದಿಕೆ, Lingayat matrimony, Vokkaliga matrimony, Shaadi.com, Vivah.com, marriage ಬ್ಯೂರೋಗಳು ಒಂದಷ್ಟು ಪ್ರೊಫೈಲ್ಗಳನ್ನು ಗುಡ್ಡೆ ಹಾಕಿ ಇವನ್ ಬೇಕಾ ಅವನು ಬೇಕಾ, ಪ್ಯಾಕೇಜ್ ಎಷ್ಟು, ಅರ್ನಿಂಗ್ಸ್ ಎಷ್ಟು ಅಂತೆಲ್ಲ ವಿಚಾರಿಸಿ ಅದನ್ನು ಮದುವೆ ಹಂತಕ್ಕೆ ತರೋ ತನಕ 5 ವರ್ಷದ ಹಿಂದೆ ಮ್ಯಾಟ್ರಿಮೋನಿ ವೆಬ್ಸೈಟ್ನಲ್ಲಿ ಟವಲ್ ಹಾಕಿದ ಪ್ರೊಫೈಲ್ನವನು ನಂದು ನಿಂದು ಯಾವಾಗ ಅಂತ ಹಾಡು ಹೇಳ್ತಾನೆ ಕೂತಿರ್ತಾನೆ. ಇವತ್ತಿನ ಅಂಕಿಅಂಶದಲ್ಲಿ ನ್ಯಾಷನಲ್ ಫ್ಯಾಮಿಲಿ ಹೆಲ್ತ್ ಸರ್ವೆ ಪ್ರಕಾರ 1000 ಪುರುಷರಿಗೆ 1020 ಮಹಿಳೆಯರಿದ್ದಾರೆ. ಆದರೆ ಅವರೆಲ್ಲರೂ ಎಲ್ಲಿದ್ದಾರೋ, ಅವರೆಲ್ಲರಿಗೂ ಮದುವೆ ಆಗಿದೆಯೋ ಇಲ್ವೋ ಅನ್ನೋದಂತೂ ಗೊತ್ತಿಲ್ಲ. ಆದರೂ ಒಂದಷ್ಟು ಕಡೆ ದೊಡ್ಡ ದೊಡ್ಡ ಮಠಗಳಿಂದ ವಧುವರರ ಆಯ್ಕೆಗೆ ವೇದಿಕೆ ಸಿದ್ಧವಾಗಿ ಸಾಮೂಹಿಕ ಸ್ವಯಂವರಕ್ಕೆ ಸಾಕ್ಷಿಯಾಗಿದ್ದಂತೂ ನಾವು ನೋಡಿದ್ದೇವೆ. ಅದರಲ್ಲಿ ಎಷ್ಟು ಜನರ ಮದುವೆ ಆಯಿತೋ ಲೆಕ್ಕವಂತೂ ಸಿಕ್ಕಲಿಲ್ಲ. ನೂರು ನೂರು ದಿನ ಜೊತೆಗಿದ್ದು ಅರ್ಥ ಮಾಡ್ಕೊಂಡು ಮದುವೆ ಆದವರದ್ದೇ ಹಳಸಿ ಹರಿದು ಡೈವರ್ಸ್ಗಳಾಗ್ತಾ ಇದ್ದಾವೆ. ಇನ್ನು ಫೋಟೋ ನೋಡಿ ಪ್ರೊಫೈಲ್ ಮ್ಯಾಚ್ ಮಾಡಿ ಮದುವೆ ಆಗೋದುಂಟೆ ಗುರುವರಿಯ ಅಂತ ಎಷ್ಟೋ ಜನ ಆ್ಯಪ್ಗಳನ್ನೇ ಓಪನ್ ಮಾಡ್ತಾ ಇಲ್ಲ. ಕನ್ಯಾ ಸಿಗ್ತಿಲ್ರಿ ಅಂತ ನಮ್ಮ ಉತ್ತರ ಕರ್ನಾಟಕ ಹುಡುಗರು ಹಾಡು ಮಾಡಿಬಿಟ್ರಪ್ಪ. ಹುಡುಗಿರ ಪ್ರಿಯಾರಿಟಿಗಳು ಹೈಫೈ ಆದಷ್ಟು ಮಿಡ್ಲ್ ಕ್ಲಾಸ್ ಹುಡುಗ ಇನ್ನೂ ಅವಿವಾಹಿತನಾಗೇ ಉಳ್ಕೋತಾನೆ. ಗೌರ್ನಮೆಂಟ್ ಕೆಲಸಗಳೇ ಪ್ರಿಯಾರಿಟಿಗಳಾದರೆ ಎಲ್ರಿಗೂ ಗೌರ್ಮೆಂಟ್ ಕೆಲಸಗಳು ಸಿಗೋದಾದರೂ ಹೇಗೆ? ಅದು ಹುಡುಗಿ ಕೇಳೋದು ಒಂದು ರೀತಿ ಸೇಫ್ಟಿ ಸೆಕ್ಯೂರಿಟಿಗೋಸ್ಕರನೇ ಅಂತ ಇಟ್ಕೊಳ್ಳೋಣ. ಗೌರ್ಮೆಂಟ್ನವರು ಕಾಲ್ ಫಾರ್ ಮಾಡಿದ್ರೆ ತಾನೇ ಅಪ್ಲೈ ಮಾಡೋದು, ಎಕ್ಸಾಮ್ ಬರೆಯೋದು, ಕೆಲಸ ತಗೊಳ್ಳೋದು. ಹುಡುಗನಿಗೆ ಅಪ್ಪ ಅಮ್ಮ ಇರಬಾರ್ದು ಅಂತೀರಿ, ಹುಡುಗ ಏನು ಉದ್ಭವ ಮೂರ್ತಿನ ಮೇಲಿಂದ ಉದ್ರೋಕೆ? ಜಮೀನು ಇರಬೇಕು ಅಂತೀರಿ, ಉಳುಮೆ ಮಾಡಬಾರ್ದು ಅಂತೀರಿ, ಆಸ್ತಿ ಇರಬೇಕು ಅಂತೀರಿ, ಸಿಟಿಯಾಗಿ ಮನೆ ಕಟ್ಟಿರಬೇಕು ಅಂತೀರಿ, ಹುಡುಗನಿಗೆ ಏಜ್ ಬಾರು ಆಗಿರಬಾರ್ದು, ಎಲ್ಲ ಸಾಧನೆನೂ ಮಾಡಿಬಿಟ್ಟಿರ್ಬೇಕು ಅಂತೀರಿ. ಹುಡುಗನಿಗೆ ಒಂದು ಅಕ್ಕನೋ ತಂಗಿನೋ ಇದ್ದರೆ ಅವ್ರ ಮದುವೆ ಮಾಡಿ ಮನೆ ಕಟ್ಟಿ ಸಾಲ ತೀರಿಸೋದ್ರಲ್ಲೇ ಅರ್ಧ ಜನ್ಮ ಕಳೆದಿರುತ್ತೆ. ನಿಮಗಿಂತ ಒಂದು 2-3 ವರ್ಷ ದೊಡ್ಡವನಿರುವ ನೀವು ಮದುವೆ ಆಗಬೇಕು ಅನ್ನೋ ಹುಡುಗ ಅಲ್ಪ ವಯಸ್ಸಿಗೆ ಸಾಲ ಇಲ್ಲದೆ ಒಳ್ಳೆ ಕೆಲಸದಲ್ಲಿದ್ದು ಸೆಟಲ್ಡ್ ಆಗಿರಬೇಕು. How is that possible? ಅದು ಹೇಗೆ ಸಾಧ್ಯ? ಈಗೊಂದು ಟ್ರೆಂಡ್ ಶುರುವಾಗಿದೆ, 6 ಡಿಜಿಟ್ ಸ್ಯಾಲ್ರಿ ಇರೋನೇ ಬೇಕು ಅಂತ. ಗಂಡ ಹೆಂಡತಿ ಸೇರಿ ದುಡಿದ್ರೂ 60K ಆಗ್ತಾಯಿಲ್ಲ, 6 ಡಿಜಿಟ್ ಹೇಗೆ ಸಾಧ್ಯ? ಕೂಡಿ ಎಳೆದ್ರೆ ಅಲ್ವೇ ಸಂಸಾರದ ಬಂಡಿ ಸಾಗೋದು. Height, weight, white, look, bike, work, foreign return, remuneration, bank balance, ಸ್ಥಿರಾಸ್ತಿ, ಚರಾಸ್ತಿ ಇವೆಲ್ಲ ಪ್ರಿಯಾರಿಟಿಗಳಾದರೆ ಕೊನೆಗೆ ಮನಸ್ಸು, ಗುಣ, ನಡವಳಿಕೆಗಳೇ ಕೈ ಹಿಡಿದು ಕಾಪಾಡೋದು ಅನ್ನೋದನ್ನು ಮರಿಬಾರ್ದು. ಡ್ಯಾಡ್ಸ್ ಲಿಟಲ್ ಪ್ರಿನ್ಸಸ್ ಮಾಡೋ ಡ್ಯಾಡಿಗಳೇ, ಮಾಮ್ಸ್ ಏಂಜಲ್ಸ್ಗಳು ಮಾಡೋ ಮಮ್ಮಿಗಳೇ ಕೇಳಿ, ಮಕ್ಕಳಿಗೆ ಸಣ್ಣದರಿಂದ ಹೊಂದಾಣಿಕೆಗಳನ್ನ ಕಲಿಸಿ, ಸಣ್ಣ ಪುಟ್ಟದಕ್ಕೂ ಕೋಪ ಮಾಡಿಕೊಳ್ಳೋ ಮಕ್ಕಳ ದರ್ಪ ಸಣ್ಣಂದ್ರಲ್ಲೇ ತೊಲಗಿಸಿ, ಗಂಡು ಬೆಳೆಯಬಹುದಾದಷ್ಟು ಎತ್ತರಕ್ಕೆ ಹೆಣ್ಣು ಬೆಳೆಯಬಹುದು ಅನ್ನೋದನ್ನು ಮನದಟ್ಟು ಮಾಡಿ ಅದಕ್ಕೆ ಉತ್ತೇಜಿಸಿ. ಈಗ ಬೆಳೆದಿಲ್ಲ ಅಂತಲ್ಲ, ಶೇಕಡಾವಾರು ಕಡಿಮೆ. ಕೆಲಸದಲ್ಲಿ ಗಂಡಿನ ಕಷ್ಟದಲ್ಲಿ ಸಮಪಾಲು ಮಡದಿಯದ್ದು ಅಂತ ಅಂದು ವಿವೇಕ ತುಂಬಿ ವಿಚ್ಛೇದನಗಳನ್ನ ತಪ್ಪಿಸಿ, ಆತ್ಮಸ್ಥೈರ್ಯ ಆತ್ಮವಿಶ್ವಾಸ ರೂಢಿಸಿ. ಅವಿವಾಹಿತ ರೈತನಾದರೂ ಏನಂತೆ, ದೇಶಕ್ಕೆ ಅನ್ನ ಹಾಕೋನು ನಿಮ್ಮ ಮಗಳಿಗೆ 3 ಹೊತ್ತು ಊಟ ಹಾಕಲ್ವಾ? ಎಲ್ಲ ಹುಡುಗಿರಿಗೂ ಜನರಲೈಸ್ಡ್ ಮಾಡಿ ಸಾಮಾನ್ಯೀಕರಿಸಿ ನಾನು ಈ ಎಪಿಸೋಡ್ ಮಾಡಿ ಮುಗಿಸಲಾರೆ. ನಾ ಕಂಡಂತಹ ಅದೆಷ್ಟೋ ಸಂಸಾರದ ನೊಗ ಹೊತ್ತ ನಾರಿಯರಿದ್ದಾರೆ, ಕಷ್ಟದಲ್ಲಿ ಹೆಗಲು ಕೊಟ್ಟ ಸ್ನೇಹಿತೆಯರಿದ್ದಾರೆ, ಮನೆ ನೋಡ್ಕೊಳ್ಳೋ ವನಿತೆಯರಿದ್ದಾರೆ. ಯಾಕೆ ಇಷ್ಟೊಂದು ಗಂಡು ಮಕ್ಕಳಿಗೆ ಮದುವೆ ಆಗಿಲ್ಲ ಅಂತ ಅಂಕಿಅಂಶಗಳನ್ನ ಪಡೆದು ಕಾರಣಗಳು ಹುಡುಕಿ ಹೊರಟಾಗ ಒಂದಷ್ಟು ಅವಿವಾಹಿತರು ಹಂಚಿಕೊಂಡದ್ದು ಅಳಲು ತೋಡಿಕೊಂಡದ್ದಷ್ಟನ್ನೇ ಉತ್ಪ್ರೇಕ್ಷೆ ಮಾಡದೆ ಹೇಳ ಬಯಸಿದ್ದೇನೆ. ಇವತ್ತಿನ ಪಿಸುಮಾತನ್ನು ಹುಡುಗ ಮತ್ತು ಹುಡುಗಿಯರಿಗೆ ಸಮಾನವಾಗಿ ಹೇಳ್ತೀನಿ. ಯೌವನ ಮುಗಿದು ಹೋಗೋ ವಸ್ತು. ಕೆಲವರಿಗೆ 30ಕ್ಕೆ, ಕೆಲವರಿಗೆ 40ಕ್ಕೆ. ಆಮೇಲೆ ಉಳಿಯೋದು ಸಹಬಾಳ್ವೆಯ ಸಮರಸ ಮಾತ್ರ. ಆದರೂ ಅಂದ ಚಂದ ಗ್ಲಾಮರು ಅಂತ ನೋಡ್ತಾ ಫ್ಯೂಚರ್ ಹಾಳು ಮಾಡ್ಕೋಬೇಡಿ. ವೆಲ್ ಸೆಟಲ್ಡ್ ನಿರೀಕ್ಷೆಯಲ್ಲಿ ಮದುವೆ ವಯಸ್ಸುಗಳೇ ಮೀರಿ ಹೋಗ್ಬಿಡ್ಬಹುದು. ನಿಮ್ಮ ಬರ್ತ್ಡೇಗಳು ಬಂದಾಗಲೇ ಈ ವರ್ಷ ನಾನು ಏನು ಪಡ್ಕೊಂಡೆ ಏನು ಕಳ್ಕೊಂಡೆ ಅಂತ ಯೋಚಿಸಿ. ಮದುವೆಗೆ ತುಂಬ ಖರ್ಚು ಮಾಡಬೇಡಿ. ಗಂಡು ಮಕ್ಕಳು ದುಡಿದೆ ಸುಮ್ಮನೆ ಕೂರಬೇಡಿ. ಹೆಣ್ಮಕ್ಳು ಕಂಡೀಷನ್ ತುಂಬ ಹಾಕಬೇಡಿ. ಯಾಕಂದರೆ ಮೇಧಾವಿಗಳು ಹೇಳಿದಾರಲ್ಲ, ಪರ್ಫೆಕ್ಟ್ ಗಂಡ ಅಂತ ಎಲ್ಲೂ ಸಿಗಲ್ಲ, ಸಿಕ್ಕಿದ್ನೇ ಹೊಡೆದು ಬಡ್ದು ನಾವೇ ಸರಿ ಮಾಡ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ಗಡಿನಾಡ ಪಿಸುಮಾತು ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಹೋಪ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರೇನೂ ನನ್ನ ಪಾಡ್ಕಾಸ್ಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಮತ್ತೆ ಮುಂದಿನ ಎಪಿಸೋಡ್ನಲ್ಲಿ ಇದೇ ಥರ ಒಂದು ಹೊಸ ಕಾನ್ಸೆಪ್ಟ್ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಿಮ್ಮ ಸಾದಿಕ್ ಗಡಿನಾಡು ಹೇಳ್ತಾನೆ, ಟಾಟಾ ಬಾಯ್. ಸರ್ವೇ ಜನ ಸುಖಿನೋ ಭವಂತು.
ಮಠ ಕಟ್ಟೂನ್ರಿ ನಾವು ಮಠ ಕಟ್ಟೂನ್ರಿ, ಮದ್ವಿ ಆಗ್ಲಾರ್ದ ಹುಡುಗರೆಲ್ಲ ಮಠ ಕಟ್ಟೂನ್ರಿ.